Hi everyone, welcome welcome. ಸುಮ್ಮನೆ ಒಂದು Information ಇರಲಿ ಅಂತ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಖಂಡಿತ ಇವತ್ತು ಒಂದು Information ನಿಮಗೆ ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಏನಪ್ಪ ಅಂದರೆ, ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ನಮ್ಮ ಹಳ್ಳಿಯ ಆಚರಣೆಗಳು ಏನಾಗ್ತಾ ಇದ್ದಾವೆ, ಕೆಲವು ಆಚರಣೆಗಳು ಏನಾಗ್ತಾ ಇದ್ದಾವೆ, ಒಂದೊಂದೇ ಕಳೆದು ಹೋಗ್ತಾ ಇದ್ದಾವೆ. ಆದರೂ ಇತ್ತೀಚಿನ ಇತ್ತೀಚೆಗೆವರೆಗೂ ಸಹ ಆಚರಿಸ್ಕೊಂಡ್ಬಂದಿರುವಂಥ ಒಂದು ಹಬ್ಬ ಇದೆ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಅದು ajji habba. Ajji habba, ಈ ajji habada ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಆದರೂ ಸಹ ನಾನು ಕೆಲವು ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ನಾನು ತಮ್ಮಲ್ಲಿ ಬಯಸ್ತೀನಿ. ಅಂದರೆ ಒಂದು Information ಕೊಡುವಂಥ ಕೆಲಸವನ್ನು ನಾನು ಮಾಡ್ತಾ ಹೋಗ್ತೀನಿ ajji habada ಬಗ್ಗೆ. ajji habba ಅಥವಾ ಹೋಳಿಗೆ ಹಬ್ಬ ಅಂತಲೂ ಸಹ ಇದನ್ನು ಕರೀತಾರೆ. ನಿಮಗೆಲ್ಲ ಗೊತ್ತಿರಲಿ, ajji habba ಈ ಕರ್ನಾಟಕದ ಒಂದು ಪ್ರಮುಖವಾದ ಗ್ರಾಮೀಣ ಹಬ್ಬ. ಇದನ್ನು ವಿಶೇಷವಾಗಿ ಈ ಮಧ್ಯ ಕರ್ನಾಟಕದ ಮಧ್ಯ ಕರ್ನಾಟಕ ಜಿಲ್ಲೆಗಳಾದಂತಹ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಅದರ ಒಂದು ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಇದನ್ನು ಆಚರಿಸ್ತಾರೆ. ಜೊತೆಗೆ ಇದು ಒಂದು ವಿಶಿಷ್ಟ ಒಂದು ಸಾಂಪ್ರದಾಯಿಕ ಒಂದು ಗ್ರಾಮೀಣ ಹಬ್ಬ ಅಂತಲೂ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆ ಇದನ್ನು ಹೋಳಿಗೆ ಹಬ್ಬ ಅಂತಲೂ ಕರೀತಾರೆ, ಅಮ್ಮನ ಹಬ್ಬ ಅಂತಲೂ ಕರೀತಾರೆ. ಈ ಹಬ್ಬ ಮುಖ್ಯವಾಗಿ ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ ಮಕ್ಕಳ ಆರೋಗ್ಯ ಹಾಗೂ ಊರಿನ ಒಂದು ಸಮೃದ್ಧಿ, ಇವೆರಡಕ್ಕೋಸ್ಕರ ಆ ಊರಿನ ಗ್ರಾಮ ದೇವತೆಯನ್ನು ಪ್ರಾರ್ಥಿಸುವ ಒಂದು ವಿಶೇಷ ಆಚರಣೆ. ಓಕೆ, ಈ ಹಬ್ಬನ ಯಾವ ಸಮಯದಲ್ಲಿ ಮಾಡ್ತಾರೆ ಅಂತ ಹೇಳೋದಾದರೆ, ಸಾಮಾನ್ಯವಾಗಿ ಅಜ್ಜಿ ಹಬ್ಬವನ್ನು ಅಥವಾ ಹೋಳಿಗೆ ಹಬ್ಬ ಅಥವಾ ಅಮ್ಮನ ಹಬ್ಬ ಅಂತ ಏನು ಕರಿತೀವಿ, ಇದನ್ನು ಆಷಾಢ ಮಾಸದ ಕೊನೆಯಲ್ಲಿ ಅಥವಾ ಶ್ರಾವಣ ಮಾಸದಲ್ಲಿ ಇದನ್ನು ಆಚರಿಸ್ತಾರೆ. ಆಷಾಢದ ಈ ನಾಲ್ಕು ಶುಕ್ರವಾರಗಳು ಮುಗಿದ ನಂತರ ಸಾಮಾನ್ಯವಾಗಿ ಈ ಹಬ್ಬವನ್ನು ಕೊನೆಯ ಶುಕ್ರವಾರದಂದು ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಅಂದರೆ ಈ ಹಬ್ಬ ಮುಖ್ಯವಾಗಿ ಮುಂಗಾರು ಮಳೆಯ ಸಮಯದಲ್ಲಿ ಈ ಬಿತ್ತನೆ ಕಾರ್ಯಗಳು ಇರ್ತವಲ್ಲ, ಅವು ಮುಗಿದ ನಂತರ ಈ ಹಬ್ಬ ಬರುವುದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಈ ಹಬ್ಬದ ಒಂದು ಮಹತ್ವ ಏನು ಅಂತ ಹೇಳೋದಾದರೆ, ಹಾಗೆಯೇ ಈ ಹಬ್ಬದ ಉದ್ದೇಶ ಏನು ಅಂತ ಹೇಳೋದಾದರೆ, ನೋಡಿ, ಮಕ್ಕಳಿಗೆ ಈ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಜ್ವರ, ಕೆಮ್ಮು, ದಡಾರ, ಚಿಕನ್ ಪಾಕ್ಸ್ ಅಂದರೆ ಗ್ರಾಮೀಣ ಭಾಗದ ಅಮ್ಮ ಅಂತ ಕರಿತೀವಲ್ಲ, ಇಂತಹ ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆ ಹೆಚ್ಚಿರುತ್ತೆ ಅಲ್ವಾ. ಈ ರೋಗಗಳಿಂದ ಈ ಮಕ್ಕಳನ್ನು ರಕ್ಷಿಸಲು ಜೊತೆಗೆ ಅವರ ಆರೋಗ್ಯವನ್ನು ಕಾಪಾಡಲು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವುದು ಈ ಹಬ್ಬದ ಒಂದು ಪ್ರಮುಖ ಉದ್ದೇಶ ಅಂತಲೇ ಹೇಳ್ಬೋದು. ಜೊತೆಗೆ ಊರಿನಲ್ಲಿ ಇದರೊಂದಿಗೆ ಈ ಹಬ್ಬ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಊರಿನಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ಅವ್ರು ಸಾಕಿರುವಂತಹ ಜಾನುವಾರುಗಳು ಆರೋಗ್ಯವಾಗಿರಲಿ ಮತ್ತು ಗ್ರಾಮದಲ್ಲಿ ಶಾಂತಿ ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥಿಸುವುದು ಕೂಡ ಈ ಹಬ್ಬದ ಒಂದು ಆಚರಣೆಯ ಪ್ರಮುಖ ಭಾಗ. ಓಕೆ, ಈ ಹಬ್ಬನ ಹೇಗೆ ಮಾಡ್ತಾರೆ, ಈ ಹಬ್ಬನ ಹೇಗೆ ಆಚರಣೆ ಮಾಡ್ತಾರೆ ಅನ್ನೋದಾದರೆ, ಈ ಹಬ್ಬನ ತುಂಬ ಶ್ರದ್ಧೆಯಿಂದ, ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಜೊತೆಗೆ ಇದಕ್ಕೆ ಕೆಲವು ವಿಧಿವಿಧಾನಗಳಿದೆ. ಒಂದು ಪ್ರಮುಖವಾಗಿ ಆ ಆ ಗ್ರಾಮದ ಒಂದು ಗ್ರಾಮ ದೇವತೆಯ ಆರಾಧನೆ ಮಾಡುತ್ತಾರೆ. ಅಂದರೆ ಆ ಈ ಹಬ್ಬದಲ್ಲಿ ಆ ಊರಿನ ಗ್ರಾಮ ದೇವತೆಯ ಅಥವಾ ದುರ್ಗಾದೇವಿ ಅಂತಲೇ ಹೇಳ್ಬೋದು. ಸೊ ಆ ದೇವತೆಗಳನ್ನು ಪೂಜಿಸುವುದು ವಿಶೇಷವಾಗಿ ಈ ಹಬ್ಬದಲ್ಲಿ ಪೂಜೆ ಮಾಡಲಾಗುತ್ತೆ. ಕೆಲವು ಕಡೆ ಏನು ಮಾಡ್ತಾರೆ, ಈ ಹೊಸ ಮಣ್ಣಿನ ಮಡಿಕೆಯನ್ನು ದೇವತೆಯ ಸ್ವರೂಪವಾಗಿ ಮಾಡಿಕೊಂಡು ಪೂಜಿಸೋದು ಒಂದು ವಾಡಿಕೆ ಇದೆ. ಜೊತೆಗೆ ನೈವೇದ್ಯವನ್ನು ನೀಡುವ ಒಂದು ವಿಧಾನ ಇದೆ. ಅಂದರೆ ಈ ಹಬ್ಬ ದಿನದಂದು ಮನೆಯಲ್ಲಿ ಏನು ಮಾಡ್ತಾರೆ, ಹೋಳಿಗೆ, ಕಡುಬು, ಸಿಕಾರಣೆ, ಮೊಸರನ್ನ ಮುಂತಾದ ಸಿಹಿ ತಿನಿಸುಗಳನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ನೀಡುತ್ತಾರೆ. ಹಾಗೆಯೇ ಎಡೆ ಅರ್ಪಣೆ, ಅಂದರೆ ತಯಾರಿಸಿದಂತಹ ನೈವೇದ್ಯವನ್ನು ಈ ಹೊಸ ಬಿದಿರಿನ ಬುಟ್ಟಿಯಲ್ಲಿ ಇಟ್ಕೊಂಡು ಜೊತೆಗೆ ವೀಳ್ಯದೆಲೆ, ಅಡಿಕೆ, ಬಳೆ, ಅರಿಶಿಣ, ಕುಂಕುಮ, ಜೊತೆಗೆ ಬೇವಿನ ಎಲೆ, ಹಾಗೆಯೇ ಇತರ ಸಾಮಾನುಗಳನ್ನು ತೆಗೆದುಕೊಂಡು ಇವನ್ನೆಲ್ಲ ಸೇರಿಸಿ ದೇವರಿಗೆ ಎಡೆಯಾಗಿ ಅರ್ಪಿಸ್ತಾರೆ. ಜೊತೆಗೆ ಈ ಹಬ್ಬವನ್ನು ಸಾಮೂಹಿಕವಾಗಿ ಪೂಜೆ ಮಾಡ್ತಾರೆ. ಈ ಹಬ್ಬದಲ್ಲಿ ಅಂದರೆ ಸಾಮಾನ್ಯವಾಗಿ ಊರ ಹೊರಗಿನ ಬೇವಿನ ಮರದ ಕೆಳಗೆ ಏನು ಮಾಡ್ತಾರೆ, ಆ ಬೇವಿನ ಮರದ ಕೆಳಗಿರುವಂತಹ ಗ್ರಾಮ ದೇವತೆಯನ್ನು ಅಥವಾ ಅಮ್ಮನ ಗದ್ದಿಗೆಯಲ್ಲಿ ಗ್ರಾಮದ ಎಲ್ಲರೂ ಸೇರಿ ಸಾಮೂಹಿಕವಾಗಿ ಪೂಜೆಯನ್ನು ಸಲ್ಲಿಸ್ತಾರೆ. ಅಲ್ಲಿ ಅವರೇನು ಮಾಡ್ತಾರೆ, ದೇವರಿಗೆ ಎಡೆ ಅರ್ಪಿಸಿ ಆರತಿ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಜೊತೆಗೆ ಈ ಹಬ್ಬದಲ್ಲಿ ಎಲ್ಲರೂ ಒಟ್ಟಿಗೆ ಸಂಭ್ರಮವಾದ ಭೋಜನವನ್ನು, ಊಟವನ್ನು ಮಾಡ್ತಾರೆ. ಪೂಜೆ ಆದ ನಂತರ ಮನೆಗೆ ಬಂದಂಥ, ಹಿಂತಿರುಗಿ ಬಂದಂಥ ಕುಟುಂಬದವರು, ಬಂಧು ಬಳಗದವರು ಮತ್ತು ಸ್ನೇಹಿತರೊಂದಿಗೆ ಈ ಹಬ್ಬ ಹಬ್ಬದ ಭೋಜನ, ಹೋಳಿಗೆ ಮಾಡಿರ್ತಾರಲ್ಲ, ಹೋಳಿಗೆ, ಸೀಕರಣೆ, ಈ ಥರ ಸಿಹಿ ತಿನಿಸುಗಳನ್ನು ಅವರು ಊಟ ಮಾಡ್ತಾರೆ, ಅಂದರೆ ಭೋಜನವನ್ನು ಸವಿತಾರೆ. ಮುಖ್ಯವಾಗಿ ಈ ಹಬ್ಬ ಏನು ಗೊತ್ತಾ, ಗ್ರಾಮೀಣ ಜನರ ಒಂದು ನಂಬಿಕೆ ಅಂತ ಹೇಳ್ಬೋದು, ಮತ್ತು ಅವರ ಸಂಪ್ರದಾಯ ಅಂತ ಹೇಳ್ಬೋದು, ಮತ್ತು ಅವರ ಒಂದು ಸಮುದಾಯದ ಒಗ್ಗಟ್ಟನ್ನು ಪ್ರತಿಬಿಂಬಿಸುತ್ತೆ ಅಂತಲೇ ಹೇಳ್ಬೋದು. ಈ ಆಧುನಿಕತೆ ಕಾಲದಲ್ಲೂ ಸಹ ಈ ಮಧ್ಯ ಕರ್ನಾಟಕದ ಕೆಲವು ಹಳ್ಳಿಗಳಲ್ಲಿ ಈ ajji habba ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿರುವುದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಇದು ಕೇವಲ ಒಂದು ಅವರ ಜನರ ಒಂದು ಧಾರ್ಮಿಕ ಆಚರಣೆ ಆಗಿರದೆ ಮುಖ್ಯವಾಗಿ ಜನರ ಆರೋಗ್ಯ ಮತ್ತು ಪ್ರಕೃತಿಯೊಂದಿಗಿನ ಅವರ ಅವಿನಾಭಾವ ಸಂಬಂಧವನ್ನು ಸಾರುವಂತಹ ಒಂದು ಅರ್ಥಪೂರ್ಣ ಹಬ್ಬ ಅಂತಲೇ ಈ ajji habba ಅಂತ ಹೇಳ್ಬೋದು. ಓಕೆ, ನೀವೇನಾದರೂ ajji habba ಆಚರಣೆ ಮಾಡಿದರೆ ಖಂಡಿತ ಕಾಮೆಂಟ್ ಮಾಡೋದು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.